PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಸಿಂಧನೂರು ನಗರದಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯಾಧ್ಯಕ್ಷ ಬದಲಾವಣೆ ಪಕ್ಷದ ವೇದಿಕೆಯಲ್ಲಿ ಯಾವುದೇ ಚರ್ಚೆಯಾಗಿಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿ, ಪಕ್ಷದ ಅಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಒಂದು ವೇಳೆ ಬದಲಾವಣೆ ಮಾಡುವಂತಿದ್ದರೆ ಪಕ್ಷದ ಹಿರಿಯರು, ಅನುಭವಿಗಳು ಇದ್ದಾರೆ, ಅವರಿಗೆ ಆದ್ಯತೆ ನೀಡಲಾಗುತ್ತದೆ. ಈಗ ಈ ವಿಷಯ ಅಪ್ರಸ್ತುತ ಎಂದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ಜೆಡಿಎಸ್ ಎನ್ಡಿಎ ಅಂಗವಾಗಿರುವುದರಿಂದ ಮುಂಬರುವ ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಹೊಂದಾಣಿಕೆಯೊಂದಿಗೆ ಸ್ಪರ್ಧಿಸಲಾಗುವುದು. ವಿವಿಧ ಕ್ಷೇತ್ರಗಳಲ್ಲಿರುವ ಗೊಂದಲಗಳನ್ನು ರಾಜ್ಯ ನಾಯಕರು ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳಲಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಕಾಂಗ್ರೆಸ್ ತಿರಸ್ಕಾರ ಮಾಡುವ ಕಾಲ ದೂರವಿಲ್ಲ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ ಭ್ರಷ್ಟ ಆಡಳಿತ ನಡೆಸುತ್ತಿದ್ದು, ಮೂಡ ಹಗರಣ, ಭೋವಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಭ್ರಷ್ಟಾಚಾರ, ಹಾಲಿನ ದರ, ಬಸ್ ದರ ಏರಿಕೆ ಖಂಡಿಸಿ ಬಿಜೆಪಿಯೊಂದಿಗೆ ಜೊತೆಗೂಡಿ ರಾಜ್ಯದ ಜನತೆಯ ಪರ ಧ್ವನಿ ಎತ್ತುವ ಕೆಲಸ ಜೆಡಿಎಸ್ ಮಾಡುತ್ತಿದೆ. ಕಾಂಗ್ರೆಸ್ ಆಡಳಿತದ ವಿರುದ್ಧ ಜನತೆ ಬೇಸತ್ತಿದ್ದಾರೆ ಎಂದು ಆರೋಪಿಸಿದರು. ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ರಾಜ್ಯಾದಾದ್ಯಂತ ಪಕ್ಷ ಸಂಘಟನೆಗೆ ಶ್ರಮಿಸುತ್ತಿದ್ದೇನೆ. ಈಗಾಗಲೇ 7 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ರಾಯಚೂರಿಗೂ ಬರಬೇಕಿತ್ತು, ಆದರೆ ಉಪಚುನಾವಣೆ ಹಿನ್ನೆಲೆಯಲ್ಲಿ ಸಾಧ್ಯವಾಗಿರಲಿಲ್ಲ. ಮೈಸೂರು ಪ್ರಾಂತದ ಜೆಡಿಎಸ್ಗೆ ರಾಜಕೀಯ ಶಕ್ತಿ ತುಂಬಿದೆ. ಈ ಭಾಗದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಉತ್ತಮ ಒಲವಿದೆ. ಮುಂದಿನ ದಿನಗಳಲ್ಲಿ ಹಿರಿಯರ ಅನುಭವಗಳನ್ನು ಪಡೆದು ಪಕ್ಷ ಸಂಘಟನೆಗೆ ದುಡಿಯುವೆ ಎಂದರು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನನ್ನ ಸೋಲಿಗೆ ನಾನಾ ಕಾರಣಗಳಿವೆ. 3 ದಿನ ಮುಂಚೆ ಗೃಹಲಕ್ಷ್ಮಿ ಯೋಜನೆಯ 3 ತಿಂಗಳ ಹಣ ಚುನಾವಣೆ 2 ದಿನಗಳು ಇರುವ ಮುನ್ನ ಮಹಿಳೆಯರ ಖಾತೆಗೆ ಹಾಕಿದರು. ರಾಜ್ಯ ಸರ್ಕಾರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಮತ ಪಡೆದುಕೊಂಡಿರುವುದು ನಾಚಿಕೆಗೇಡು. ಜೆಡಿಎಸ್ ಬಲಿಷ್ಠವಾಗಿದ್ದಾಗ ಮನೆಯವರು ನಿಂತುಕೊಂಡು ಚುನಾವಣೆ ಎದುರಿಸುತ್ತಾರೆ. ಸೋಲಿನ ಭೀತಿ ಇದ್ದರೆ ಕಾರ್ಯಕರ್ತರನ್ನು ಬಲಿ ಕೊಡುತ್ತಾರೆ ಎನ್ನುವ ವಿರೋಧಿಗಳ ಆರೋಪ ಸುಳ್ಳಾಗಿಸಲು ನಾನು ಸ್ಪರ್ಧೆ ಮಾಡಬೇಕಾಯಿತು ಎಂದರು.
ಬೆಂಬಲ, ಸಂಪೂರ್ಣ ಬೆಂಬಲ ನಾವು NDA ಮಿತ್ರ ಪಕ್ಷದ ಒಂದು ಮಿತ್ರಕೂಟದ ಭಾಗವಾಗಿರ್ತಕ್ಕಂಥ ಪಕ್ಷ JDS. ಒಟ್ಟಾರೆಯಾಗಿ ಸರ್ಕಾರದ ವೈಫಲ್ಯತೆಗಳು, ದುರಾಡಳಿತ, ಭ್ರಷ್ಟಾಚಾರ ಏನೇ ಇದ್ರೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ JDS ಇಬ್ಬರೂ ಕೂಡ ಸದನದ ಒಳಗಡೆ ಸದನದ ಹೊರಗಡೆ ಹೋರಾಟವನ್ನು ಮಾಡ್ತೇವೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಉಪಚುನಾವಣೆಯ ಸೋಲಿಗೆ ನಾನಾ ಕಾರಣಗಳಿದೆ. ಹಾಗಾಗಿ ನಮಗೆ ಶಕ್ತಿ ಇರ್ತಕ್ಕಂಥ ಕಡೆ ನಾವು ಭಾರತೀಯ ಜನತಾ ಪಾರ್ಟಿಗೆ ದಾರಿಯನ್ನು ಎರೆದಿದ್ದೇವೆ. ಅವ್ರಿಗೆ ಶಕ್ತಿ ಇರ್ತಕ್ಕಂಥ ಕಡೆ ನಮಗೆ ಭಾರತೀಯ ಜನತಾ ಪಾರ್ಟಿ ಅವ್ರ ಕಾರ್ಯಕರ್ತರುಗಳು ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ.
ಕಾರ್ಯಕರ್ತರು ಏನಂತಾರೆ, ತಮ್ಮ ಸ್ವಾರ್ಥಕ್ಕೋಸ್ಕರ.
ಒಂದು ದೇವೇಗೌಡರ ಕುಟುಂಬದ ಮೇಲೆ ಒಂದು ಆರೋಪ ಮಾಡ್ತಾರೆ ಜನ. ಗೆಲ್ಲೋ ಅಂತ ಸಿಚುವೇಶನ್ ಇದ್ದಾಗ ಮಾತ್ರ ದೇವೇಗೌಡರ ಕುಟುಂಬ ಬರ್ತಾರೆ. ಏನಾದ್ರೂ ವ್ಯತ್ಯಾಸ ಆಗಬಹುದು ಅಂತಕ್ಕಂಥ ಒಂದು ರಿಸ್ಕಿ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ರಿಸ್ಕ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅವಾಗ ಪಾಪ ಸಾಮಾನ್ಯ ಕಾರ್ಯಕರ್ತರನ್ನ ಬಲಿಪಶು ಮಾಡ್ತಾರೆ ಅಂತಕ್ಕಂಥದ್ದು ಪಾಪ ಇರ್ತದೆ.
ನೀವೇ ಬರೀ.
ವಿಶ್ಲೇಷಣೆಗಳು ಮಾಡ್ತಾ ಇರ್ತಾರೆ, ಹಲವಾರು ವಿಶ್ಲೇಷಣೆಗಳು ನಾವು ನೋಡ್ತಾ ಇರ್ತೇವೆ. ಅದರಿಂದ ಆರೋಪ ಮುಕ್ತನಾದೆ ನಾನು. ಅಂದರೆ ನನ್ನ ಸೋಲಿಗೆ ಕಾರಣಗಳು ನಾನಾ ಕಾರಣಗಳಿದೆ. ಈಗ ಏನು ಗೃಹಲಕ್ಷ್ಮಿ ಯೋಜನೆ ವಿತಿನ್ 48 ಅವರ್ಸ್ ಮತದಾನ ಆಗಲಿಕ್ಕಿಂತ 48 ಗಂಟೆಗಳ ಪೂರ್ವದಲ್ಲಿ 3 ತಿಂಗಳುಗಳು ಹಿಡಿದಿಟ್ಟಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಕೇವಲ 3 ತಾಲೂಕಿಗೆ, ಯಾವುದಕ್ಕೆ? ಸಂಡೂರಿಗೆ, ಶಿಗ್ಗಾವಿಗೆ, ಚನ್ನಪಟ್ಟಣಕ್ಕೆ, ಕೇವಲ 3 ತಾಲೂಕಿಗೆ 6,000 ರೂಪಾಯಿ ಅವರ ಖಾತೆಗಳಿಗೆ ಜಮಾ ಆದಂಥ ಸಂದರ್ಭದಲ್ಲಿ, ಜೊತೆಯಲ್ಲಿ ಇದು ಇವತ್ತು ನಡೆದಿರ್ತಕ್ಕಂಥದ್ದಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಬೆದರಿಕೆ ಹಾಕ್ತಾರೆ. ನಮ್ಮ ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ಹೇಳ್ತಾರೆ, ನೀವೇನಾದರೂ ಅಂದು ಅವ್ರು ಹೇಳ್ದಂಥ ಮಾತು ಅಂದಿದ್ದಂಥ ಸಂಸದರನ್ನ ಮತ್ತೆ ನೀವು ಆಯ್ಕೆ ಮಾಡದೆ ಹೋದರೆ ನಾವು ಇದನ್ನ ರದ್ದು ಮಾಡ್ತೇವೆ ಗ್ಯಾರಂಟಿಗಳನ್ನ ಅಂತಕ್ಕಂಥ ಧಮಕಿ. ಆದರೆ ಇವತ್ತು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿಗೆ ಏನಾಗಿದೆ? ಇವತ್ತು ಕುಡಿಯೋ ನೀರಿಗೆ ಇವತ್ತು ಹಣ ಕೊಟ್ಟು ಇವತ್ತು ಜನ ಕೊಡಬೇಕಾಗಿದೆ. ಇವತ್ತು ಹಾಲಿನ ದರ 5 ರೂಪಾಯಿಗೆ ಬೆಲೆ ಏರಿಕೆ ಮಾಡಿದ್ದಾರೆ. ಬಸ್ಸು
ಹೆಣ್ಮಕ್ಳಿಗೆ ಫ್ರೀ, ಅವರಿಗೆ ಡಬಲ್ ಈಗ.
ಇವತ್ತು ಪಾಣಿ ಏನಾಗಿದೆ? ಪಾಣಿ ಬೆಲೆ ಏನಾಗಿದೆ?
ನೋಂದಣಿ ಶುಲ್ಕ
ಒಂದ ಎರಡ ಇವತ್ತು ಜನಸಾಮಾನ್ಯರ ಮೇಲೆ ಇವತ್ತೇನು ನಮ್ಮ ರಾಜ್ಯ ಸಂಪತ್ಭರಿತವಾದಂಥ ರಾಜ್ಯ ಅಂತ ನಾವು ಹೇಳ್ತೇವೆ. ಹತ್ತತ್ರ 3.75 ಲಕ್ಷ ಕೋಟಿ ಬಡ್ಜೆಟ್ ಇವತ್ತು ನಮ್ಮ ರಾಜ್ಯದ ಇರ್ತಕ್ಕಂಥದ್ದು. ಆದರೆ ಇವತ್ತು ಅದನ್ನು ಸರಿಯಾಗಿ ಕನ್ನಡಿಗರ ಒಂದು ಸಮಗ್ರ ಅಭಿವೃದ್ಧಿಗೆ ಇವತ್ತು ನಿಜಕ್ಕೂ ಕೂಡ ಈ ಒಂದು ಹಣಕಾಸು ಉಪಯೋಗ ಆಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬ ಕನ್ನಡಿಗನ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ ಉಂಟಾಗಿದೆ. ಪಕ್ಷದ ಕಾರ್ಯಕರ್ತರಿಗೆ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಂದು ಹೊಸ ಹುರುಪನ್ನ ತುಂಬಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಈಗಾಗಲೇ 7 ಜಿಲ್ಲೆಗಳನ್ನ ಪ್ರವಾಸ ಮಾಡಿದ್ದೇನೆ. ವಿಶೇಷವಾಗಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದಿದ್ದೆ, ಕೊಪ್ಪಳಕ್ಕೆ ಬಂದಿದ್ದೆ. ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ 3 ಉಪಚುನಾವಣೆಗಳೇನಿತ್ತು, ಆ 3 ಉಪಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಆ ಒಂದು ಉಪಚುನಾವಣೆಯಲ್ಲಿ ಗುರುತಿಸ್ಕೊಂಡು ಭಾಗಿಯಾಗಿ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ರಾಯಚೂರಿಗೆ ಬರಲಿಕ್ಕೆ ತಡ ಆಯಿತು. ಹಾಗಾಗಿ ಇವತ್ತು ಮೆಂಬರ್ಶಿಪ್ ಡ್ರೈವ್ ಮತ್ತು ಬೂತ್ ಕಮಿಟಿಯ ಒಂದು ಚಾಲನೆ ಕೊಡ್ತಕ್ಕಂಥದ್ದು ಕೂಡ ಇಡೀ ಜಿಲ್ಲೆಯಿಂದ 7 ತಾಲೂಕುಗಳಿಂದ ಇವತ್ತು ಪದಾಧಿಕಾರಿಗಳು ಬಂದಿದ್ದಾರೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ದೇವದುರ್ಗ ಶಾಸಕಿ ಜಿ ಕರೆಮ್ಮ ನಾಯಕ್, ಮಾನ್ವಿ ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ್, ರಾಯಚೂರು ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಕೊಪ್ಪಳ ಜಿಲ್ಲಾಧ್ಯಕ್ಷ ಸಿವಿ ಚಂದ್ರಶೇಖರ್, ಮುಖಂಡರಾದ ಮಹಂತೇಶ್ ಪಾಟೀಲ್ ಅತ್ತನೂರು, ಶಿವಶಂಕರ್ ವಕೀಲ್, ಬಸವರಾಜ್ ನಾಡಗೌಡ, ಚಂದ್ರಭೂಪಾಲ್ ನಾಡಗೌಡ ಸೇರಿದಂತೆ ಅನೇಕರಿದ್ದರು.